ನ್ಯಾನೊ ಯೂರಿಯಾ, ನ್ಯಾನೊ ಡಿಎಪಿ ಬಳಸಿ ಮಣ್ಣಿನ ಆರೋಗ್ಯ ಕಾಪಾಡಬಹುದು. ಇದರಿಂದ ರೈತರಿಗೂ ಹೆಚ್ಚು ಲಾಭ ಎಂದು ಸಹಾಯಕ ಕೃಷಿ ನಿರ್ದೇಶಕರಾದ ಚಂದ್ರಕುಮಾರ್ ತಿಳಿಸಿದರು. ತಾಲೂಕಿನ ರಾಮಗಿರಿ ಹೋಬಳಿಯ ರಾಮಘಟ್ಟ ಮತ್ತು ಅಬ್ರದಾಸಿಕಟ್ಟೆ ಗ್ರಾಮಗಳಲ್ಲಿ ಕೃಷಿ ಇಲಾಖೆ ಹಮ್ಮಿಕೊಂಡಿದ್ದ ಮೆಕ್ಕೆಜೋಳ ಬೆಳೆಗೆ ಡ್ರೋನ್ ಮೂಲಕ ನ್ಯಾನೊ ಯೂರಿಯಾ ಸಿಂಪಡಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಹರಳು ರೂಪದ ಯೂರಿಯಾ ಶೇಕಡ ಅರವತ್ತರಷ್ಟು ಮಾತ್ರ ಬೆಳೆಗಳಿಗೆ ಸಿಗುತ್ತದೆ. ಆದರೆ ನ್ಯಾನೊ ಯೂರಿಯಾ ಫಲಿತಾಂಶ ಶೇಕಡ ಎಂಬತ್ತರಷ್ಟು ಇದೆ. ಡ್ರೋನ್ ಮೂಲಕ ಸಿಂಪಡಿಸಲು ಹತ್ತು ನಿಮಿಷ ಸಾಕಾಗುತ್ತದೆ ಹಾಗೂ ನ್ಯಾನೊ ಯೂರಿಯಾ ಬೆಳೆಗಳಿಗೆ ಸಿಂಪಡಣೆ ಮಾಡಿದ ನಾಲ್ಕು ಗಂಟೆಗಳಲ್ಲಿ ಹೀರಿಕೊಳ್ಳುವ ಸಾಮರ್ಥ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ಮಂಜುನಾಥ್, ಇಲಾಖೆ ಸಿಬ್ಬಂದಿಗಳಾದ ಗೋಪಿಕೃಷ್ಣ, ಆಶಾ ಮತ್ತು ಗ್ರಾಮಗಳ ರೈತರು ಇದ್ದರು.
ಸರ್, ನಮ್ಮ ಹೆಸರು ರವಿ ಅಂತೇಳಿ, ರಾಮಘಟ್ಟ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಾವು ನ್ಯಾನೋ ಯೂರಿಯಾ ಬಳಸೋದ ಬಳಸೋದ್ರಿಂದ ಒಳ್ಳೆ ಪ್ರೋಗ್ರೆಸ್ ಕಂಡಿದ್ದೀವಿ. ಈ ಮುಂಚೆ ಎಲ್ಲ ನ್ಯಾನೋ ಯೂರಿಯಾ ಎರಡು ರೂಪದ ತರ್ತಾ ಇದ್ವಿ. ಅದನ್ನು ತರೋದಕ್ಕೂ ಖರ್ಚು, ಮತ್ತು ಮನೆಯಲ್ಲಿ ಅದು ಅಲ್ಲಿಟ್ವಿ ಇಲ್ಲಿಟ್ವಿ, ಆ ಜಾಗದಲ್ಲೂ ಅರ್ಧ ಅದು ಕ್ವಾಲಿಟಿ ಕಳ್ಕೊಂತಿತ್ತು. ಆಮೇಲೆ ತಂದಮೇಲೆ ಉಗ್ಗಕ್ಕೆ ಲೇಬರ್ಸ್ಗೆಲ್ಲ ಖರ್ಚು ಕೊಡೋಕಾಯ್ತು. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ಇದರಲ್ಲಿ ಉತ್ತಮ ಆಗ್ತಾಯಿದೆ. ಆಮೇಲೆ ಇದೇನಂತ ಆಗ್ತಾಯಿದೆ ಅಂದರೆ ಅಕ್ಯುರೇಸಿ, ಅದು ಬಾಟ್ಲಿ ಒಳಗಿರೋದ್ರಿಂದ ಅದು ಎಷ್ಟಿರುತ್ತೋ ಅಷ್ಟೇ ಇದಾಗ್ತಾಯಿದೆ. ಆಮೇಲೆ ನ್ಯಾನೋ ಇರೋದ್ರಿಂದ ಒಂದು ಹತ್ತು ಇದು ಇದು ಒಂದು ಹತ್ತು ಹನಿ ಬಿದ್ರೂ ಒಂದು ಗಿಡ ಪ್ರೋಗ್ರೆಸ್ ಆಗುತ್ತೆ. ಆಮೇಲೆ ಎಕ್ಸಸ್ ಆದರೆ ಅದರಲ್ಲಿ ಎಕ್ಸಸ್ ಆದರೆ ಭೂಮಿ ಹಾಳಾಗ್ತಿತ್ತು. ಆಮೇಲೆ ಭೂಮಿಗೆ ಬಿದ್ದರೆ ಕಳೆ ಭಾಳ ಇದಾಗ್ತಾಯಿತ್ತು.
ಕಳೆನ
ಇದರಲ್ಲಿ ಕಳೆ ನೆಲಕ್ಕೆ ಬೀಳಲ್ಲ, ಗಿಡಕ್ಕೆ ಬಿದ್ದೋದ್ರಿಂದ ಚೆನ್ನಾಗಿ ಪ್ರೋಗ್ರೆಸ್ಸು. ನಮಗೆ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಉತ್ತಮವಾದ ಇಂಪ್ರೂವ್ಮೆಂಟ್ ಕಂಡಿದ್ದೀವಿ.
ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ.
ಬೆಳೆನೂ ಉತ್ತಮವಾಗಿದೆ, ಒಳ್ಳೆ ಇಳು ಇಳುವರಿ ನಿರೀಕ್ಷೆಗಿದ್ದೀವಿ.
ಕೂಲಿ ಅದಕ್ಕೂ ಇದಕ್ಕೂ ಕೂಲಿ ಕೂಲಿ
ಕೂಲಿ ಇದೆ. ಈ ಗೌರ್ಮೆಂಟ್ ಎಲ್ಲ ಮುಂಚೆ ಅದಕ್ಕೆ ಅಷ್ಟೊಂದು ಇದನ್ನು ಕೊಡ್ತಾ ಇತ್ತು, ಏನು ಸಬ್ಸಿಡಿ ಕೊಡ್ತಾ ಇತ್ತು. ಇದು ಇದಕ್ಕೂ ಇನ್ಮೇಲೆ ಕೊಟ್ಟರೆ ನಮಗೂ ಅನುಕೂಲ ಆಗುತ್ತೆ ಅಂತ ನಾವು ನಿರೀಕ್ಷೆಗಿದ್ದೀವಿ. ಈಗ
ಆ ಚೀಲ ಗೊಬ್ಬರ ಮುನ್ನೂರು ರೂಪಾಯಿ ಕೊಟ್ಟು ಅಲ್ಲೇ ತರ್ತೀವಿ ಸರ್.
ಹರಳು ಹರಳು ರೂಪ ಗೊಬ್ಬರಕ್ಕಿಂತ ಇದು ನೇನ ಹೆಚ್ಚು.
ಹರಳು ರೂಪದ ಗೊಬ್ಬರಕ್ಕಿಂತ ಇದು ಉತ್ತಮ. ಹೆಂಗೆ ಅಂತಂದರೆ ಇದು ಅದೇ ಭಾಳ ನ್ಯಾನೋ ಟೆಕ್ನಾಲಜಿ ಬಳಸೋದ್ರಿಂದ ಟೆಕ್ನಾಲಜಿ ಒಳಗೆ ಇದಾಗುತ್ತೆ. ಆಮೇಲೆ ಡ್ರೋನಲ್ಲಿ ಒನ್ ಡೇ ಬೇಕಿತ್ತು ನಾವು ಒಂದು ಹೊಲಕ್ಕೆ ಸ್ಪ್ರೇ ಮಾಡೋಕ್ಕೆಂಬ ಅಂದರೆ ಪೂರ್ತಿ ಅವರು ಆಮೇಲೆ ಸ್ಪ್ರೆಡ್ ಮಾಡಬೇಕು.
ಸ್ಪ್ರೆಡ್ ಮಾಡಬೇಕು ಅಂದರೆ
ಆಮೇಲೆ ಅವ್ರು ಕ್ಯಾನ್ ಬಿಟ್ಟರೆ ಜಾಗಕ್ಕೆ ಹೋಗ್ತಾ ಇರಲಿಲ್ಲ, ಅಲ್ಲಿ ಗೆರೆ ಕೊರೆದು ಬಂದಿರೋರು ಬೇರೆ ಜಾಗಕ್ಕೆ ಹೋಗಿ ಅಲ್ಲಿಂದ ಸ್ಟಾರ್ಟ್ ಮಾಡೋರು. ಇಷ್ಟೇ ಹತ್ರ ಇರೋದಕ್ಕೆಲ್ಲ ನಾವು ಸ್ಪ್ರೇ ಮಾಡೋಕೆ ಆಗ್ತಾ ಇರಲಿಲ್ಲ. ಈಗ ಐತಲ್ಲ ಇದರಲ್ಲಿ ಟೆಕ್ನಾಲಜಿ ಯಾವ ಜಾಗಕ್ಕೆ ಕಂಟ್ರೋಲ್ ಆಗಿರುತ್ತೋ ಅದೇ ಜಾಗದಿಂದನೇ ಸ್ಟಾರ್ಟ್ ಮಾಡ್ಕೊಳುತ್ತೆ, ಅಲ್ಲಿಂದನೇ ಮತ್ತೆ ಬಂದು ಸ್ಪ್ರೇ ಮಾಡುತ್ತೆ. ಹಂಗಾಗಿ ಒಳ್ಳೆ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಇದನ್ನು ಗೌರ್ಮೆಂಟಿಂದನೂ ನಮಗೆ ಮುಂದಿನ ದಿನಗಳಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ. ಎಲ್ಲ ರೈತರಿಗೂ, ಬಡ ರೈತರಿಗೂ ಸಿಗೋ ಥರ.
ಡ್ರೋನ್ ಬರ್ಬೇಕು ವಿಜಿ.
ಹ್ಞೂ.
Position estimate. Fence requires position. Arming motors.
ಹಿಂದಿಂದ ತಗೊಳ್ಳೋ, ಇಲ್ಲ ಬಾರ ಇಲ್ಲಿ ಹಿಂದ್ ಬಾರ ನೀನು, ಜನ ಎಲ್ಲ ಕಾಣ.
ಮೇಲೆ ಹೋಗು.
ಫೋಟೋ ತಕ ನೀನು.
ವಿಡಿಯೋ ಮಾಡ್ತಾ ಇದ್ದೀನಿ.